ಆದರಣೀಯ ಎಲ್ಲ ಸತ್ಯದ ಧರ್ಮದ ನ್ಯಾಯದ ಪರ ಹೋರಾಟಗಾರರೇ ಇದೀಗಲೇ ಜಯಂತ್ ಟಿ ಅವರು ಹೇಳಿದಾಗಲೇ ಏನೋ ಒಂದು ನಾವು ಹೋರಾಟಕ್ಕೆ ಪರ್ಮಿಷನ್ ಅನ್ನು ತೆಗೆಕೊಂಡಿದ್ದೇವೆ ಧರ್ಮಸ್ಥಳ ಗ್ರಾಮದ ಮಣ್ಣ ಸಂಕದಿಂದ ನೇರವಾಗಿ ನಡಿಗೆಯ ಮುಖಾಂತರ ಇಲ್ಲಾಂದ್ರೆ ವಾಹನ ಜಾತದ ಮುಖಾಂತರ ತಾಲೂಕು ಆಫೀಸಿನ ಮುಂದುಗಡೆ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿರುವಂತದ್ದು ಈ ಹೋರಾಟವನ್ನು ಇದೀಗಲೇ ನಾವು ಕುಮಾರಿ ಮೃತ ಸೌಜನ್ಯಳ ತಾಯಿ ಕುಸುಮಾತಿ ಚಂದಪ್ಪ ಗೌಡ್ರು ಮತ್ತು ನೀತಿ ತಂಡದ ಜಯಂತ್ ಟಿ ಅವರು ಇದಕ್ಕೆ ಒಂದು ಅರ್ಜಿಯನ್ನು ಹಾಕ್ತಾರೆ ಮನವಿಯನ್ನು ಮಾಡ್ತಾರೆ ಆ ಮನವಿಯಲ್ಲಿ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಗ್ರಾಮದ ಮಣ್ಣ ಸಂಘದಿಂದ ವಿಧಾನಸೌಧ ತಾಲೂಕ್ ಕಚೇರಿ ಮುಂದೆ ಸಭೆ ಅಂತ ಹೇಳಿರುವಂತದ್ದು ಅವಳ ಮೃತದೇಹ ಇಲ್ಲಿ ಸಿಕ್ಕಿತು ಅಲ್ಲಿಂದ ಇಲ್ಲಿಗೆ ತಾಲೂಕ್ ಕಚೇರಿವರೆಗೆ ಆದ್ರೆ ಇವತ್ತು ತಾರೀಕು ನಾಲ್ಕು ಇವತ್ತು ಶುಕ್ರವಾರ ನಾಳೆ ಶನಿವಾರ ಕೋರ್ಟ್ಗೆ ರಜೆ ಇದೆ ಆದಿತ್ಯರ ಕೋರ್ಟ್ಗೆ ರಜೆ ಇದೆ ನಮಗೆ ಪರ್ಮಿಷನ್ ಆಗಿ ಮೂರು ನಾಲ್ಕು ದಿನ ಕಳೆದಿದೆ ಇಲ್ಲಿ ತನಕ ಯಾವುದೇ ತಕರಾರು ಇಲ್ಲದೆ ಏನು ಇವತ್ತು ಮಧ್ಯಾಹ್ನದ ಆಗಲಿ ಅರ್ಜಿಯನ್ನು ಹಾಕಿ ಮಧ್ಯಾಹ್ನದ ಮೇಲೆ ನ್ಯಾಯಾಂಗಕ್ಕೆ ಸುಳ್ಳು ಮಾಹಿತಿಯನ್ನು ನೀಡಿ ಸುಳ್ಳು ಮಾಹಿತಿಯನ್ನು ನೀಡಿ ಏನು ನಮ್ಮ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಅತ್ಯಾಚಾರಿಗಳ ಪರವಾಗಿ ನಿಂತ ಜನಗಳು ಯಾರಿದ್ದಾರೋ ನಾವು ಪರ್ಮಿಷನ್ಗೆ ಮನವಿಯನ್ನು ಮಾಡಿದ ಕೂಡಲೇ ಅವರು ಕೂಡ ಒಂದು ಅರ್ಜಿಯನ್ನು ಹಾಕಿದ್ದಾರೆ ಸ್ಟೇಷನ್ಗೆ ಕೊಟ್ಟಿದ್ದಾರೆ ಸ್ಟೇಷನ್ಗೆ ಕೊಟ್ಟಿದ್ದಾರೆ ಬೆಳ್ತಂಗಡಿಯ ಮಾರಿಗುಡಿಯಿಂದ ಧರ್ಮಸ್ಥಳಕ್ಕೆ ನಾವು ಕೂಡ ಕಾಲ್ನಡಿಗೆಯಲ್ಲಿ ಜಾಥಾವನ್ನು ಮಾಡ್ತೇವೆ ಇದೇ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂತ ಹೇಳಿ ಇವತ್ತು ಏನು ಕೋರ್ಟಲ್ಲಿ ಒಂದು ಅರ್ಜಿಯನ್ನು ಹಾಕಿದಂತ ಜನಗಳಿದ್ದಾರೆ ಅವರು ಕೂಡ ಅರ್ಜಿಯನ್ನು ಹಾಕಿದ್ದಾರೆ ಆದ್ರೆ ಇಲ್ಲಿಯ ಪೊಲೀಸ್ ಇಲಾಖೆ ತಹಶೀಲ್ದಾರ್ ಅದಕ್ಕೆ ಅವಕಾಶವನ್ನು ಕೊಡಲಿಲ್ಲ ಒಂದು ಹೋರಾಟ ಆಗುವಾಗ ಇನ್ನೊಂದು ಹೋರಾಟ ಮಾಡಲಿಕ್ಕೆ ಆಗುವುದಿಲ್ಲ ಆ ದೃಷ್ಟಿಯಿಂದ ನಿಮಗೆ ಅವಕಾಶ ಕೊಡಲಿಕ್ಕೆ ಆಗುವುದಿಲ್ಲ ನೀವು ಒಂದು ಐದನೇ ತಾರೀಕಿಗೆ ಮಾಡಿ ಇಲ್ಲಾದ್ರೆ ಏಳನೇ ತಾರೀಕಿಗೆ ಮಾಡಿ ಅಂತ ಹೇಳಿ ಆ ಹೋರಾಟವನ್ನು ಅವರಿಗೆ ಅವಕಾಶವನ್ನು ಕೊಡುವುದಿಲ್ಲ ಅದರ ಮಧ್ಯದಲ್ಲಿ ಕೆಲವು ಕಿಡಿಗೇಡಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ವಾಟ್ಸ್ಆಪ್ ನ ಚಾಟ್ ಮಾಡ್ತಾ ಮಹೇಶ್ ತಿಮರೋಡಿಯ ಮತ್ತು ಈ ಹೋರಾಟದ ಇರುವಂತವರು ಎಲ್ಲ ಸೇರಿ ಆರನೇ ತಾರೀಕಿಗೆ ಧರ್ಮಸ್ಥಳಕ್ಕೆ ನುಗ್ತಾರೆ ಅಂತ ಹೇಳಿ ಅವರವರೇ ಚಾಟಿಂಗ್ ಮಾಡಿಕೊಳ್ತಾರೆ ಯಾರು ಈ ಏನು ಬೆಲ್ದಂಗಡಿಯಿಂದ ಧರ್ಮಸ್ಥಳಕ್ಕೆ ಮೆರವಣಿಗೆ ಮಾಡ್ತಾರೆ ಅಂತ ಹೇಳಿದ ಜನಗಳು ಅವರವರೇ ಚಾಟಿಂಗ್ ಮಾಡಿಕೊಂಡು ಆ ಚಾಟಿಂಗಿನ ಒಂದು ಮೊಬೈಲ್ನಲ್ಲಿ ಬಂದಂತ ವಿಷಯಗಳನ್ನು ಇಟ್ಕೊಂಡು ಇವತ್ತು ಕೋರ್ಟ್ಗೆ ಹೋಗಿ ದೇವಸ್ಥಾನಕ್ಕೆ ನುಗ್ಗಾರೆ ಅನ್ನುವಂತಹ ಒಂದು ಸುಳ್ಳು ಮಾಹಿತಿಯನ್ನು ನೀಡಿ ತಪ್ಪು ಮಾಹಿತಿಯನ್ನು ನೀಡಿ ಇವತ್ತು ಸೌಜನ್ಯಗಳ ಪರ ಹೋರಾಟ ಮಾಡುವಂತಹ ಹೋರಾಟಕ್ಕೆ ಒಂದು ತಡೆಯನ್ನು ತಂದಿದ್ದಾರೆ ನಾನು ಹೇಳುವಂಥದ್ದು ಇದು ಪ್ರಥಮತಃ ಅಲ್ಲ ಇತ್ತು ನಾನು ಕಳೆದ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಈ ಹೋರಾಟವನ್ನು ಮಾಡುತ್ತಾ ಎಷ್ಟು ಕೇಸುಗಳನ್ನು ಹಾಕೊಂಡಿದ್ದಾರೆ ಅದರ ನೋವು ನನಗೆ ಮತ್ತು ನನ್ನ ಜೊತೆಯಲ್ಲಿರುವಂತ ಎಲ್ಲ ನನ್ನ ತಂಡದ ಸದಸ್ಯರಿಗೆ ಗೊತ್ತಿರುವಂತದ್ದು ಇವತ್ತು ಜಗತ್ ಜಾಹೀರಾತು ಇಡೀ ರಾಜ್ಯದ ಜನರಿಗೆ ಈ ಅತ್ಯಾಚಾರ ಮಾಡಿದವರು ಯಾರು ಈ ಹೋರಾಟವನ್ನು ತಡೆಯುವವರು ಯಾರು ಯಾತಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಕೇಸಿನ ಮೇಲೆ ಕೇಸ್ ಹೋರಾಟವನ್ನು ಸುಳ್ಳು ಒಂದು ಮಾಹಿತಿಯನ್ನು ನೀಡಿ ಹೋರಾಟವನ್ನು ನಿಲ್ಲಿಸುವಂಥದ್ದು ನಾನು ಹೇಳುವಂಥದ್ದು ಇವತ್ತು ಹೋರಾಟವನ್ನು ನಿಲ್ಲಿಸಿದ್ರೆ ಹೋರಾಟ ನಿಲ್ಲುವುದಿಲ್ಲ ನಮ್ಗೆ ಈ ದೇಶದ ಕಾನೂನಿನ ಮೇಲೆ ನಂಬಿಕೆ ಇದೆ ಈ ದೇಶದ ಕಾನೂನಿನ ಅಡಿಯಲ್ಲೇ ನಾವು ಅವರು ಒಂದು ಕೊಟ್ಟಂತ ಸ್ಟೇ ಇದೆ ಅದನ್ನು ನಾವು ವೆಕೆಟ್ ಮಾಡಿಸ್ತೇವೆ ಮುಂದಿನ ದಿನದಲ್ಲಿ ಈ ಹೋರಾಟ ಇನ್ನು ಪ್ರಬಲ ಶಕ್ತಿಯಾಗಿ ಮೂಡಿ ಬರಲಿಕ್ಕಿದೆ ನಮ್ಮ ನೋವು ಅಂತ ಕೇಳಿದ್ರೆ ಹಾಗಾದ್ರೆ ಒಂದು ಹೆಣ್ಣು ಮಗು ಸತ್ತು ಹದಿಮೂರು ವರ್ಷ ಆಯಿತು ನ್ಯಾಯ ಕೇಳಿದ್ರೆ ಇಂಥ ಶಿಕ್ಷೆಗಳು ಬೇಕ ಯಾರಾದ್ರೂ ಒಬ್ಬ ಹೋರಾಟಗಾರ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಿಕ್ಕೆ ಆಗ್ತದ ಈ ಭಾರತ ದೇಶದಲ್ಲಿ ಮಾದೇವರಿಗೆ ಪ್ರಥಮ ಸ್ಥಾನವನ್ನು ಆದ್ಯತೆಯನ್ನು ನೀಡಿದಂತ ಈ ಸಮಾಜ ಇವತ್ತು ಒಂದು ಒಂದು ಅಪೃಪ್ತ ಹೆಣ್ಣು ಮಗಳ ಗ್ಯಾಂಗ್ ರೇಪ್ ಅಂಡ್ ಮರ್ಡರ್ ಆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ್ರೆ ಇದನ್ನು ನಾವು ಪ್ರಶ್ನೆ ಮಾಡಿದ್ರೆ ಈ ರೀತಿಯ ಕಷ್ಟ ಕಳೆದ ಹದಿಮೂರು ವರ್ಷದಿಂದ ನಾವು ಅನುಭವಿಸಿದವರು ಇವತ್ತು ಇಡೀ ಸಮಾಜ ನೋಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಹಾಗಾದ್ರೆ ನ್ಯಾಯ ಯಾರು ಕೊಡುವುದು ಇದಕ್ಕೆ ಕೊನೆ ಇಲ್ವಾ ಆ ಧರ್ಮಸ್ಥಳದ ಗ್ರಾಮದಲ್ಲಿ ನಡೆದಂತ ಅದೆಷ್ಟೋ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ದೀನದಲ್ಲಿದ್ದರ ಭೂ ಹಗರಣ ಹವ್ಯತವಾದಂತಹ ಮೀಟರ್ ಬಡ್ಡಿ ತಂದೆ ಹಿಂದೂ ಸಮಾಜಕ್ಕೆ ಸೇರಿದಂತಹ ದೇವಸ್ಥಾನದ ಭೂಮಿ ಕಬಳಿಕೆ ದೇವರ ಹೆಸರಲ್ಲಿದ್ದ ಜಾಗವನ್ನು ಅನ್ಯ ಮಧ್ಯರ ಕೈಗೆ ಮಾಡಿಕೊಂಡಿರುವಂಥದ್ದು ಹಾಗಾದ್ರೆ ನ್ಯಾಯ ಸಿಗ್ಲಿಕ್ಕೆನೇ ಇಲ್ವಾ ಸಿಗಲಿಕ್ಕೆ ಇಲ್ವಾ ಈ ರೀತಿ ಸುಳ್ಳು ದಾಖಲೆಗಳನ್ನು ನೀಡಿ ನಾನು ಹೇಳುವಂಥದ್ದು ಇವತ್ತು ಈ ದೇಶದ ನ್ಯಾಯಾಂಗದ ಪಾಲನೆ ಮಾಡುವಂತ ನ್ಯಾಯಾಧೀಶರಿಗೆ ಕೇಳುವಂಥದ್ದು ನಾವು ಎಲ್ಲೂ ಕೂಡ ಧರ್ಮಸ್ಥಳಕ್ಕೆ ಚ್ಯುತಿ ಬರುವಂತಹ ಮಾತುಗಳನ್ನಾಡಲಿಲ್ಲ ನಮ್ಮ ಹೋರಾಟ ಇದ್ದದ್ದೇ ಧರ್ಮಸ್ಥಳದ ಮನ್ನ ಸಂಖ್ಯದಿಂದ ಏನು ಸೌಜನ್ಯಗಳ ಮೃತದೇಹ ಸಿಕ್ಕಿತ ಅಲ್ಲಿಂದ ತಾಲೂಕು ಆಫೀಸರ್ ಅವರು ಬೆತ್ತಂಗಿ ತನಕ ಹೇಳಿ ನಮ್ಮ ಹೋರಾಟ ಇರುವಂತದ್ದು ಇದ್ದದ್ದು ನಾನು ಹೇಳುವಂಥದ್ದು ಇವತ್ತು ಯಾರು ಚಾಟಿಂಗ್ ಮಾಡಿದ್ದಾರೆ ಅವರೆಲ್ಲರನ್ನು ತನಿಖೆಗೆ ಒಳಪಡಿಸಿ ಒಂದು ದಿವಸದ ಒಳಗೆ ಜೈಲಿನೊಳಗೆ ಹಾಕ್ಬೇಕು ತನಿಖೆ ಮಾಡ್ಬೇಕು ಅವರನ್ನು ಯಾರ ಚಾಟಿಂಗ್ ಮಾಡಿದವರು ಯಾರು ಸುಳ್ಳು ಮಿಸ್ಗೈಡ್ ಮಾಡಿ ಈ ಕೋರ್ಟಿಗೆ ಕೋರ್ಟಿನ ಕಣ್ಣಿಗೆ ಮಣ್ಣೆ ರಚಿದ್ದಾರೋ ಮಿಸ್ಗೈಡ್ ಮಾಡಿ ಬೆಳ್ತಂಗಡಿಯಿಂದ ನಾವು ಸೌಜನ್ಯ ಪರ ಹೋರಾಟಗಾರರು ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಹೋಗ್ತಾರೆ ಅಂತ ನಾವು ಯಾರು ಹೇಳಲಿಲ್ಲ ನಾವು ಅರ್ಜಿನೂ ಕೊಡ್ಲಿಲ್ಲ ಎಲ್ಲಿಯಾದ್ರೂ ಒಂದು ನಾವು ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಹೋಗ್ತೇವೆ ಅಂತ ಹೇಳಿದಂತ ಒಂದು ದಾಖಲೆ ಕೊಡ್ಲಿ ನೋಡುವ ಯಾಕೆ ಸುಳ್ಳು ಹೇಳಿ ಈ ಸೌಜನ್ಯ ಹೋರಾಟವನ್ನು ಅಂತ ಹೇಳಿದ್ರೆ ನಾನು ಕೇಳುವಂತದ್ದು ಹಾಗಾದ್ರೆ ಈ ಹೋರಾಟವನ್ನು ನಿಲ್ಲಿಸುವವರು ಸೌಜನ್ಯರ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರ ಹಾಗಾದ್ರೆ ಭಾಗಿಯಾಗದವರಿಗೆ ಇದೆಲ್ಲ ಯಾಕೆ ಕುಮಳಕಾಯಿ ಕಳ್ಳ ಹೇಳಿದ್ರೆ ಎಳು ಮುಟ್ಟು ನೋಡಿದಂತೆ ಯಾಕೆ ಅವರು ಇದು ಮಾಡ್ಕೊಳ್ಬೇಕು ಮುಟ್ಟಿ ನೋಡ್ಕೊಳ್ಬೇಕು ಯಾಕೆ ಮುಟ್ಟಿ ನೋಡ್ಕೊಳ್ಬೇಕು ನಾನು ಕೇಳುವಂತದ್ದು ಈ ಹೋರಾಟ ನಿಲ್ಲುವುದಿಲ್ಲ ಇವತ್ತು ಇಡೀ ರಾಜ್ಯದ ಜನತೆಗೆ ಗೊತ್ತಾಗಬೇಕು ನಾವು ಹದಿಮೂರು ವರ್ಷದಿಂದ ಕಣ್ಣಿಗೆ ಎಣ್ಣೆ ಬಿಟ್ಟು ಈ ಸೌಜನ್ಯನ ಹೋರಾಟವನ್ನು ಜೀವಂತವಾಗಿ ಇಟ್ಟಿದ್ದೇವೆ ಸೌಜನ್ಯನಿಗೆ ನ್ಯಾಯ ಸಿಗುವ ತನಕ ಆ ಅಣ್ಣಪ್ಪನ ಧರ್ಮಪೀಠ ಅಣ್ಣಪ್ಪನ ನ್ಯಾಯಪೀಠ ಮಂಜುನಾಥ ದೇವರ ಸತ್ಯಪೀಠದಲ್ಲಿ ಪ್ರಮಾಣ ಮಾಡಿ ಹೇಳ್ತೇನೆ ನಾನು ನಾವು ಸತ್ಯಕ್ಕೋಸ್ಕರ ಧರ್ಮಕ್ಕೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದೇವೆ ಅಂತ ಹೇಳಿ ಆದರೂ ನಮ್ಮನ್ನು ಸುಳ್ಳು ಮುಕದ್ದಮೆಗಳನ್ನು ಹಾಕಿ ಸುಳ್ಳು ಸುಳ್ಳು ಒಂದು ದಾಖಲೆಗಳನ್ನು ನೀಡಿ ಹೋರಾಟವನ್ನು ಹತ್ತಿಕ್ಕುವವರಿಗೆ ಇಡೀ ಸಮಾಜ ಎಂದು ಉತ್ತರ ಕೊಡಬೇಕು ನಾನು ಹೇಳುವಂಥದ್ದು ಬರುವ ಸೋಮವಾರ ದಿಂದ ಶನಿವಾರದ ಒಳಗೆ ಖಂಡಿತ ಈ ಹೋರಾಟ ನಡೆದೇತಿರ್ತದೆ ಇವತ್ತು ನಾವು ಈ ರಾಜ್ಯದ ಎಲ್ಲ ಜನತೆಗೆ ಮನವಿಯನ್ನು ಮಾಡುವಂತದ್ದು ಎಲ್ಲ ಜನರು ನ್ಯಾಯ ಕೇಳಲಿಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಬೀದಿಗೆ ಇಳಿಬೇಕಾಗ್ತದೆ ಇಳಿಬೇಕಾಗ್ತದೆ ನಮ್ಮ ನೋವು ಇದು ಇಡೀ ಸಮಾಜ ಎತ್ಕೊಳ್ಬೇಕು ಇವತ್ತು ಏನು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನಗಳು ಬಂದು ಹೋರಾಟ ಮಾಡಲಿಕ್ಕೆ ಒಂದು ನ್ಯಾಯ ಕೇಳಲಿಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಈ ರೀತಿಯ ತೊಂದರೆ ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾರಿಗಾದ್ರೂ ಅನ್ಯಾಯ ಆದ್ರೆ ನ್ಯಾಯ ಯಾರು ಕೇಳುತ್ತ ಸ್ವಾಮಿ ನ್ಯಾಯ ಕೇಳಲಿಕ್ಕೆ ಇಲ್ವ ಉಳ್ಳವ ಏನು ಮಾಡಿದ್ರು ಸಹಿ ದೀನ ದೀನದಲಿತರು ಈ ಮಣ್ಣಿಗೋಸ್ಕರ ತಾಣ ತ್ಯಾಗ ಮಾಡಲಿಕ್ಕಿರುವವರಾಗಾದ್ರೆ ಹೆಣ್ಣು ಮಕ್ಕಳ ಒಂದು ಈ ನೋವಿಗೆ ಒಂದು ಎಂಡಿಲ್ವ ಇದ್ಗೆ ಕೊನೆ ಇಲ್ವ ಇದ್ಗೆ ಕೊನೆ ಇಲ್ವಾ ನಾವು ಈ ನೋವನ್ನು ಯಾರ ಹತ್ರ ಹೇಳ್ಕೊಳ್ಳೋದು ನಾವು ಯಾರ ಹತ್ರ ಒಂದಲ್ಲ ಎರಡಲ್ಲ ಸಾವಿರ ಉದಾಹರಣೆ ಕೊಡ್ತೇವೆ ನಾವು ಆ ಧರ್ಮಸ್ಥಳ ಗ್ರಾಮದಲ್ಲಿ ಎಲ್ಲವನ್ನು ಬಾಯಿ ಮುಂಚಿಸಿದ್ರೆ ಈ ಸಮಾಜ ಎಷ್ಟು ದಿವಸ ಸುಮ್ಮನೆ ಕೂರ್ತದೆ ನಾವು ಕೇಳುವಂಥ ಆದಷ್ಟು ಬೇಗ ನಮ್ಮ ಬೇಡಿಕೆ ಇರುವಂತದ್ದು ಏನಿತ್ತಲ್ಲಿ ನಮ್ಮ ಹೋರಾಟದ ಬೇಡಿಕೆ ಏನಿತ್ತು ಸ್ವಾಮಿ ನಮ್ಮ ಸ್ಲೋಗಾನ್ ಏನಿತ್ತು ಎರಡೆರಡು ಸಲ ಎಂಟು ಕಮಿಟಿ ರಚನೆ ಆಗಿದೆ ಈ ಸರ್ಕಾರ ತನಿಖೆ ಮಾಡಿರ್ಲಿಲ್ಲ ಅದಕ್ಕೋಸ್ಕರ ನಮ್ಮ ಬೇಡಿಕೆ ಇದ್ದಂತದ್ದು ಮೊನ್ನೆ ಹೋರಾಟ ಇದನ್ನೇ ಅತ್ತಿಕ್ತಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಅತ್ಯಾಚಾರಿಗಳು ಈ ಹೋರಾಟವನ್ನು ನಿಲ್ಲಿಸುವ ಹಿಂದ್ಗಡೆ ಅತ್ಯಾಚಾರಿಗಳು ಇದ್ದಾರೆ ಯಾರದು ಅತ್ಯಾಚಾರಿ ಆ ನೋವನ್ನು ನಾವು ಇಡೀ ಸಮಾಜದ ಮುಂದೆ ಕೇಳ್ತಿದ್ದೇವೆ ಇವತ್ತು ಆ ವ್ಯಕ್ತಿ ಯಾರು ಆ ರೇಪಿಸ್ಟ್ ಯಾರು ಆ ಕಾಲೂಕ ಯಾರು ಆ ಕಾಮಂದ ಯಾರು ಇದು ಇವತ್ತು ಸಮಾಜದ ಮುಂದೆ ಬರಬೇಕು ಸ್ವಾಮಿ ಬರಬೇಕು ನಾವು ಈ ದೇಶದಲ್ಲಿ ಇದಕ್ಕೆ ತಾರ್ಕಿಕ ಅಂತ್ಯ ಆಗದೆ ನಮ್ಮ ನಾಲಿಗೆಯನ್ನು ನಿಲ್ಲಿಸುವುದಿಲ್ಲ ನಿಲ್ಲಿಸುವುದಿಲ್ಲ ನಾವು ಇವರು ಏನ್ ತಿಳ್ಕೊಂಡಿದ್ದಾರೆ ಕಾನೂನು ಈ ದೇಶದಲ್ಲಿ ಎಲ್ಲರಿಗೂ ಒಂದೇ ಅಲ್ವಾ ನಾವು ಈ ದೇಶದ ಪ್ರಜೆಗಳಲ್ವಾ ನಾವು ಈ ದೇಶದ ತ್ರಿವರ್ಣ ಧ್ವಜದ ಕೆಳಗಡೆ ಇರುವವರಲ್ವಾ ನಾವು ಹ ಬದುಕಲಿಕ್ಕೆ ಬಿಡಿ ಸ್ವಾಮಿ ನ್ಯಾಯಯುತವಾಗಿ ಸತ್ಯವೋತಯವಾಗಿ ಧರ್ಮಯುತವಾಗಿ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹ ಅತ್ಯಾಚಾರಿಗಳು ಮೆರಿತಾ ಇರಬೇಕು ಅಧರ್ಮಿಗಳು ಮೆರಿತಾ ಇರಬೇಕು ಹಾಗಾದ್ರೆ ಈ ಮಣ್ಣು ಈ ಸಮಾಜಕ್ಕೆ ಏಟನ್ನು ಕೊಡುತ್ತದೆ ಇಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಸಮಾಜದ ಕಣ್ಣಿಗೆ ಕಾಣುವುದಿಲ್ಲ ಆ ಧರ್ಮಸ್ಥಳಕ್ಕೆ ಡಾಕ್ಯುಮೆಂಟ್ ಕೊಡ್ತೇವೆ ಸ್ವಾಮಿ ನಾವು ಎಷ್ಟು ಸೌಜನ್ಯ ಕೊಲೆ ಆದಾಗ ನಾವು ಡಾಕ್ಯುಮೆಂಟ್ ಎತ್ತಿ ಕೊಟ್ಟಿದ್ದೇವೆ ನಾವು ನಾಲ್ನೂರ ಅರವತ್ತನಾಲ್ಕು ನಾಲ್ಕು ಹಾಜ ಸಾವು ನಾಲ್ನೂರ ಅರವತ್ತ ನಾಲ್ಕು ವರ್ಷ ಸಾವು ಅದರಲ್ಲಿ ತೊಂಬತ್ತಾರು ಮಹಿಳೆಯರಿದ್ದು ಅದರಲ್ಲಿ ನಲವತ್ತೊಂಬತ್ತು ಮೂವತ್ತೈದರಿಂದ ನಲವತ್ತು ಇಪ್ಪತ್ತೈದು ವರ್ಷದ ತಾಯಂದಿರಿದ್ದದ್ದು ಅದರಲ್ಲಿ ಕೂಡ ಹದಿನೆಂಟು ಹೆಣ್ಣು ಹೆಣ್ಮಕ್ಕಳಿತ್ತು ಎಷ್ಟು ವರ್ಷದ ಇತ್ತು ಸ್ವಾಮಿ ಎಲ್ಲ ಅತ್ಯುತ್ತ ಹೆಣ್ಣು ಮಕ್ಕಳು ಯಾವಾಗ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಸೌಜನ್ಯಳ ಏನು ಅಪಹರಣ ರೇಪ್ ಆಗಿ ಕೊಲೆ ಆಯ್ತ ಹತ್ತು ಹತ್ತು ಎರಡ್ ಸಾವಿರದ ಹನ್ನೆರಡು ಬಾಡಿ ಸಿಕ್ಕಿತ ಯಾವ ರೀತಿಯಲ್ಲಿ ಬೆತ್ತಲೆ ಬಾಡಿ ಸಿಕ್ಕಿತು ಅದೇ ರೀತಿಯಲ್ಲಿ ನಮ್ಗೆ ಎರಡ್ ಸಾವಿರದ ಎರಡರಿಂದ ಎರಡು ಸಾವಿರದ ಹನ್ನೆರಡರ ತನಕ ದಾಖಲೆಗಳಲ್ಲಿ ಹದಿನೆಂಟು ಅಪ್ರಪ್ತ ಹೆಣ್ಣು ಮಕ್ಕಳ ಬಾಡಿ ಅದೇ ರೀತಿ ಬೆತ್ತಲಾಗಿ ಸಿಕ್ಕಿದೆ ಸ್ವಾಮಿ ನಾವು ಅದರಲ್ಲಿ ನನ್ನ ತಾಯಿ ಇರ್ಬೋದಿತ್ತು ಅದರಲ್ಲಿ ನನ್ನ ತಂಗಿ ಇರ್ಬೋದಿತ್ತು ಅದರಲ್ಲಿ ನನ್ನ ಅಕ್ಕ ಇರ್ಬೋದಿತ್ತು ಅದರಲ್ಲಿ ನನ್ನ ಅಜ್ಜಿ ಇರ್ಬೋದಿತ್ತು ಯಾಕೆ ಈ ಸಮಾಜ ಯೋಚನೆ ಮಾಡುವುದಿಲ್ಲ ಸ್ವಾಮಿ ಬಂದವರೆಲ್ಲ ಧರ್ಮಸ್ಥಳ ಗ್ರಾಮದ ನದಿ ನೇತ್ರಾವತಿ ನದಿ ತೀರದಲ್ಲಿ ಸಾಯುವುದಂತ ಹೇಳಿದ್ರೆ ಅದಕ್ಕೆ ಒಂದು ಅಂತ ಹೇಳಿದ್ರೆ ಎಲ್ಲ ಯುಡಿಆರ್ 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 ಅಸಹಜ ಸಾವು ಹೇಗೆ ಆಗ್ತದೆ ಸ್ವಾಮಿ ಹೇಗೆ ಆಗ್ತದೆ ಇದನ್ನು ಕೇಳಿದ್ರೆ ಇದನ್ನು ಮುಚ್ಚಿಸ್ಲಿಕ್ಕೆ ಇದನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ಈ ರೀತಿಯ ಉನ್ನಾರ ಮಾಡ್ತಿರ ನೀವು ಸುಳ್ಳು ಸುಳ್ಳು ದಾಖಲೆಗಳನ್ನು ನೀಡಿ ಉನ್ನತ ಮಟ್ಟದ ಒಂದು ತನಿಖಾ ಒಂದು ನ್ಯಾಯಾಂಗದ ವ್ಯವಸ್ಥೆಗೆ ಸುಳ್ಳನ್ನು ಹೇಳ್ತೀರವ ನೀವು ವ್ಯಕ್ತಿಗಳು ಯಾರಪ್ಪ ಇದು ತನಿಖೆ ಆಗ್ಬೇಕಲ್ಲ ತನಿಖೆ ಆಗ್ಬೇಕಲ್ಲ ಇದು ನಮ್ಮ ನೋವು ಇರುವಂತದ್ದು ನಾವು ಹೇಳುವಂಥದ್ದು ನೀವು ಎಷ್ಟು ಅತ್ಯಾಚಾರಿಗಳ ಪರವಾಗಿ ನಿಂತು ಈ ಕೇಸಿನ ಮೇಲೆ ಕೇಸನ್ನು ಮಾಡಿ ಈ ಒಂದು ಪ್ರತಿಭಟನೆಗಳನ್ನು ನಮ್ಮ ಹೋರಾಟವನ್ನು ಅತ್ಲಿಕ್ಕಿ ಹತ್ತಿಕ್ಕಲಿಕ್ಕೆ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇಡೀ ಜನಾದೇಶವೇ ಉತ್ತರವನ್ನು ಕೊಡ್ತದೆ ಮುಂದಿನ ವಾರವೇ ನಾವು ಈ ಹೋರಾಟವನ್ನು ಮಾಡ್ತೇವೆ ಇವತ್ತು ಆದಿತ್ಯವಾರಕ್ಕೆ ತಡೆ ಇರಬಹುದು ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತಡೆ ಇರಬಹುದು ತಡೆ ಇರಬಹುದು ಹಾಗಾದ್ರೆ ಅಲ್ಲಿ ಇರುವಂತ ಪ್ರಶ್ನೆ ಏನು ಅದನ್ನೆಲ್ಲ ನಮ್ಮ ಹೋರಾಟಗಾರರಾದಂತ ಮಟ್ಟಣ್ಣ ನಮ್ಮ ಲೀಗಲ್ ಟೀಮ್ ಇದೆ ಅವರು ಏನೇನು ಲೋಪದೋಷಗಳನ್ನು ಮಾಡಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಈ ಹೋರಾಟಕ್ಕೆ ತಡೆಯನ್ನು ತಂದಿದ್ದಾರೆ ಅದರ ಎಲ್ಲ ಪೂರ್ತಿ ವಿವರವನ್ನು ಕೂಡ ಬೆಂಗಳೂರಿಂದ ಈಗ ಒಂದು ಹನ್ನೆರಡು ಗಂಟೆ ಹೊತ್ತಿಗೆ ಬಿಡ್ತಾರೆ ನೋಡಿ ಮಾಡ್ತಾರೆ ಎಲ್ಲ ವಿವರವನ್ನು ಕೊಡ್ತಾರೆ ನಾವು ಹೇಳುವಂತದ್ದು ದಯವಿಟ್ಟು ಏನು ಆರು ನಾಲ್ಕಕ್ಕೆ ಬರುವಂತ ಎಲ್ಲ ಹೋರಾಟಗಾರರು ಮುಂದಿನ ವಾರ ಹತ್ತು ತಾರೀಕು ಹನ್ನೆರಡು ತಾರೀಕಿನ ಒಳಗೆ ಕೋರ್ಟಿನ ಆದೇಶ ಸ್ಟೇ ವೆಕೆಟ್ ಆದ ತಕ್ಷಣವೇ ನಾವು ಹೋರಾಟಕ್ಕೆ ಕರೆಯನ್ನು ಕೊಡ್ತೇವೆ ಇವತ್ತು ನೀವು ಒಬ್ಬರು ಏನು ಹೊರಟಿದ್ದಾರೆ ಹೊರಟಿದ್ದೀರೋ ಬರುವಂತಹ ದಿನಗಳಲ್ಲಿ ನಾಲ್ಕು ನಾಲ್ಕು ಜನ ಮಂದಿಯನ್ನು ಕರ್ಕೊಂಡು ಬರಬೇಕು ನೀವು ಯಾಕಂತ ಹೇಳಿದ್ರೆ ಯಾರು ಅತ್ಯಾಚಾರಿಗಳ ಪರವಾಗಿ ಈ ಹೋರಾಟವನ್ನು ನಿಲ್ಲಿಸಿದ್ದಾರೋ ಮುಂದಿನ ದಿನಗಳಲ್ಲಿ ಅದಕ್ಕೆ ತತ್ತಿರ್ತಾರೆ ಹೇಗೆ ಅಂತ ಹೇಳಿದ್ರೆ ಒಬ್ಬೊಬ್ಬ ಹೋರಾಟಗಾರರು ಏನು ನೀವು ಬರ್ಲಿಕ್ಕೆ ಹೊರಟಿದ್ದೀರಾ ಬರುವಂತ ದಿನಗಳಲ್ಲಿ ಒಬ್ಬೊಬ್ಬ ನಾಲ್ಕು ನಾಲ್ಕು ಮಂದಿಯನ್ನು ಜನರನ್ನು ಕರ್ಕೊಂಡು ಬರಬೇಕು ಜನ ದೇಶದ ಮುಖಾಂತರವೇ ಅತ್ಯಾಚಾರಿಗಳು ಯಾರು ಅನಾಚಾರಿಗಳು ಯಾರು ಅನರ್ಮಿಗಳು ಯಾರು ಅನ್ನುವಂಥದ್ದನ್ನು ಸಮಾಜಕ್ಕೆ ತೋರಿಸುವಂತಹ ಕೆಲಸವನ್ನು ನಾವು ಮಾಡಬೇಕಾಗಿದೆ ಮಾಡಬೇಕಾಗಿದೆ ನಾವು ಹೋರಾಟ ನಿಲ್ಲಿಸಿದ ತಕ್ಷಣ ಒಂದು ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕಟ್ಟಿ ಹಾಕಿದ ತಕ್ಷಣ ಹೋರಾಟ ನಿಲ್ಲುವುದಿಲ್ಲ ನಿಲ್ಲುವುದಿಲ್ಲ ಇವತ್ತು ನನ್ನಂತ ಸಾವಿರ ಸಾವಿರ ಮಹೇಶ್ ಶೆಟ್ಟಿ ತಿಮರೋಡಿ ಗಿರೀಶ್ ಮಟ್ಟಣ್ಣವಲ್ ಜಯಂತ ಟಿ ಇರ್ಬೋದು ಬೇರೆ ಬೇರೆ ನಾಯಕರು ಇವತ್ತು ಉಟ್ಟುಕೊಂಡಿದ್ದಾರೆ ನಮ್ಗೆ ಯಾವುದು ನೋವಿಲ್ಲ ಏನು ನೀವು ಈ ಹೋರಾಟವನ್ನು ನಿಲ್ಲಿಸಿದ್ದೀರಾ ಇಡೀ ಸಮಾಜಕ್ಕೆ ಒಂದು ಒಳ್ಳೆಯ ತಪ್ಪು ಸಂದೇಶವನ್ನು ನೀಡಿದ್ದೀರಿ ಅತ್ಯಾಚಾರಿಗಳೇ ನೀವುಗಳೇ ಅಂತ ಹೇಳಿ ಅತ್ಯಾಚಾರಿಗಳು ನೀವುಗಳೆ ಅಂತ ಹೇಳಿ ಇಲ್ಲಾದ್ರೆ ಯಾಕೆ ಬೇಕು ನಿಮ್ಗೆ ಇದೆಲ್ಲ ಯಾಕೆ ಬೇಕು ಇಡೀ ರಾಜ್ಯದ ಕೋರ್ಟ್ಗಳಲ್ಲಿ ಅಲ್ಲಲ್ಲಿ ನನ್ನ ಮೇಲೆ ಕೇಸ್ ಮಾಡಿದ್ರಿ ಯಾಕೆ ಬೇಕು ನೀವುಗಳು ಯಾಕೆ ಬೇಕು ಯಾಕೆ ಬೇಕು ಇದು ನಮ್ಮ ಪ್ರಶ್ನೆ ಇರುವಂತದ್ದು ಒಂದೆರಡು ಕೇಸಲ್ಲ ಸ್ವಾಮಿ ನಮ್ಮ ಮೇಲೆ ಒಂದೆರಡು ಕೇಸ್ ಉಂಟಾ ಇದಕ್ಕೆ ಹೇಳುವಂಥದ್ದು ಜನರೇ ನಾವು ಇವತ್ತು ಪ್ರಮಾಣ ಸಾಕ್ಷಿಯಾಗಿ ಹೇಳುವಂಥದ್ದು ಅಣ್ಣಪ್ಪ ಮಂಜುನಾಥ ದೇವರ ಪ್ರಮಾಣ ಮಾಡಿ ನಾನೇ ಈ ನಾಡಿನ ಜನತೆಗೆ ಹೇಳ್ತೇನೆ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಕೈ ಮುಗಿದು ಮನವಿ ಮಾಡ್ತೇನೆ ಹದಿಮೂರು ವರ್ಷದಿಂದ ನಾನು ಇಡೀ ನನ್ನ ಯೌವನವನ್ನೇ ಬಲಿಪಶುವಾಗಿ ಮಾಡಿದ್ದಾರೆ ಇಡೀ ನನ್ನ ಯೌವನವನ್ನು ಇವತ್ತು ಕೂಡ ನಿಮ್ಮೆಲ್ಲರನ್ನೂ ಕೂಡ ಇದೇ ರೀತಿ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಇದ್ರ ಹಿಂದೆ ಏನು ಅತ್ಯಾಚಾರಿಗಳು ರೇಪಿಸ್ಟ್ಗಳು ಕಾಮಂದರುಗಳು ಇದ್ದಾರೋ ಇದಕ್ಕೆ ತಾರ್ಕಿಕ ಅಂತ್ಯ ನಿಮ್ಮೆಲ್ಲರ ಒಂದು ಶಕ್ತಿಯ ಒಗ್ಗೂಡುವಿಕೆಯಿಂದ ಆಗ್ಲೇಬೇಕು ಮುಂದಿನ ದಿನಗಳಲ್ಲಿ ಇದು ನಮ್ಮ ಉದ್ದೇಶ ಇರುವಂತದ್ದು ತಾರ್ಕಿಕ ಅಂತ್ಯ ಆಗ್ಲೇಬೇಕು ಇದು ನಮ್ಮ ಉದ್ದೇಶ ಇರುವಂತದ್ದು ದಯವಿಟ್ಟು ರಾಜ್ಯದ ಎಲ್ಲ ಸೌಜನ್ಯ ಪರ ಸತ್ಯದ ನ್ಯಾಯದ ಧರ್ಮದ ಪರ ಹೋರಾಟಕ್ಕೆ ದುಂಕಿರುವಂತ ಎಲ್ಲ ಹೋರಾಟಗಾರರಿಗೆ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ತಿದ್ದೇನೆ ಮುಂದಿನ ದಿನದಲ್ಲಿ ನಾವು ಕೋರ್ಟಿನ ಆದೇಶ ಯಾವಾಗ ಬರ್ತದ ಅದರ ಎರಡು ದಿವಸದಲ್ಲೇ ನಾವು ಇದೇ ಹೋರಾಟವನ್ನು ಮಾಡಿಯೇ ತೀರ್ತೇವೆ ಅನ್ನುವಂತ ಒಂದು ಸಂಕಲ್ಪವನ್ನು ಮಾಡುತ್ತಾ ಎಲ್ಲರೂ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಅಂತ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತಿದ್ದೇನೆ ಒಂದೇ ಮಾತ್ರ ಜೈಶ್ರೀರ Excellence, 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 neat academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these, all these in excellence, neat academy with their pra ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಕ್ಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ